ನಮಸ್ಕಾರ ಎಲ್ಲರಿಗೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿ ಸಪೋರ್ಟನ್ನು ನನಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಬಂದು ಫಿಲಮ್ಗೆ ಸಂಬಂಧಪಟ್ಟಿದ್ದು. ಸೊ ರೀಸೆಂಟಾಗಿ ನಾನು ಕಂಗುವ ಮೂವಿ ನೋಡಿದೆ, ತಮಿಳ್ದು, ಸೂರ್ಯ ಸರ್ದು. ಸೊ ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನಾನು ತಮಿಳಲ್ಲೇ ನೋಡಿದೆ, ಕನ್ನಡದಲ್ಲಿ ನೋಡಲಿಲ್ಲ. ಯಾಕೆಂದರೆ ಆ ಟೈಮ್ಗೆ ನಂಗೆ ಕನ್ನಡದಲ್ಲಿ ಸಿಗಲಿಲ್ಲ. ಸೊ ತಮಿಳಲ್ಲಿ ನೋಡಿದೆ. ನಂಗೆ ಕಂಗುವ ಟ್ರೈಲರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಟ್ರೈಲರ್ ನೋಡಿ ತುಂಬ ಇಂಪ್ರೆಸ್ ಆಗಿ ಮೂವಿ ನೋಡೋಣ ಅಂತ ಹೋದೆ. ಮೂವಿ ಹೇಳಬೇಕು ಅಂದರೆ
ಹುಚ್ಚಿಡ್ದದೆ.
ಸಖತ್ತಾಗಿದೆ ಮೂವಿ ಮಾತ್ರ. ಸೊ ಅದರಲ್ಲಿ ಎರಡು ಶೇಡ್ಸ್ ಬರುತ್ತೆ. ಎರಡು ಶೇಡ್ ಅಂದರೆ, ಸೊ ಹಳೆ ಕಾಲದ ಒಂದು, ಮಾಡ್ರನ್ ಒಂದು. ನನಗೆ ಇಷ್ಟ ಆಗಿದ್ದ ಪಾರ್ಟ್ ಬಂದು ಸೆಕೆಂಡ್ ಹಾಫ್. ಫಸ್ಟ್ ಹಾಫ್ಗೆ ಕಂಪೇರ್ ಮಾಡಿದ್ರೆ ಸೆಕೆಂಡ್ ಹಾಫ್ ಅಂತೂ ವಾವ್, ಸಖತ್ತಾಗಿದೆ. ಇದರಲ್ಲಿ ಫಸ್ಟ್ ಹಾಫ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಫಸ್ಟ್ ಹಾಫಲ್ಲಿ starting Suriya sir, Disha Patani heroine and Yogi Babu ಅವರ ಕಾಮಿಡಿ ಅಂತೂ ಮಸ್ತಾಗಿದೆ. ತಮಿಳ್ ಇಂಡಸ್ಟ್ರಿಯಿಂದ ಮುಂಚೆ ಈ ಥರ ಒಂದು ಮೂವಿ ಬಂದಿರಲಿಲ್ಲ. ಸೊ ಇದು ತುಂಬಾನೇ ಹಿಸ್ಟಾರಿಕಲ್ ಆಗಿ ಅಮೇಝಿಂಗ್ ಆಗಿದೆ. ಕಂಗುವ ಮೂವಿಯಲ್ಲಿ ಸೂರ್ಯ ಸರ್ ಡಬಲ್ ಆಕ್ಟಿಂಗ್ ಮಾಡಿದ್ದಾರೆ. ಸೊ ಪಾರ್ಟ್ 1 ಅಲ್ಲಿ ಅವರಿಗೆ ಮಾಡ್ರನ್ ಥರ ಇರ್ತಾರೆ. ಸೊ ಅದರಲ್ಲಿ ಅವ್ರಿಗೆ ಫ್ರಾನ್ಸಿಸ್ ಅಂತ ಹೆಸರಿರುತ್ತೆ. ಪಾರ್ಟ್ 2 ಆಸ್ ಯೂಶುವಲ್ ನಿಮಗೆ ಹಿಸ್ಟಾರಿಕಲ್ ಥರ ತೋರಿಸ್ತಾರೆ. ಸೊ ಅದರಲ್ಲಿ ಅವರ ಹೆಸರು ಬಂದು ಕಂಗುವ, ಕಂಗ. ಆ್ಯಂಡ್ ನಮ್ಮ ಹೀರೋಯಿನ್ ಸೈಡ್ಗೆ ಬಂದರೆ ದಿಶಾ ಪಟಾಣಿ ಅವರು ಕೂಡ ಹಿಂದಿ ಇಂಡಸ್ಟ್ರಿ ಅವರು. ಅವ್ರು ನೋಡೋಕೆ ಚಂದ, ತುಂಬಾನೇ ಹೈಟ್ ಇದ್ದಾರೆ. ಹೈಟ್ ತಕ್ಕಂತೆ ಬ್ಯೂಟಿಫುಲ್ ಹೀರೋಯಿನ್ ಅಂತ ಹೇಳ್ಬೋದು. ಸೊ ಅಂದ್ರೆ ಸೀನ್ಸ್ ತುಂಬಾನೇ ಕಮ್ಮಿ ಇದೆ ಅವರಿಗೆ, ಆದ್ರೆ ಎಷ್ಟು ಸೀನ್ ಇದು ಅದರಲ್ಲಿ ಅವರು ಪ್ರಾಮಾಣಿಕವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಈ ಕಂಗುವ ಮೂವಿಯಲ್ಲಿ ಮೇನ್ ಕ್ಯಾರೆಕ್ಟರ್ ಪ್ಲೇ ಮಾಡೋದೇ ಅಲ್ಲೊಂದು ಚಿಕ್ಕ ಹುಡುಗ ಬರ್ತಾನೆ ಅವನು. ಸೊ ಅದರಲ್ಲಿ ಹಿಸ್ಟಾರಿಕಲ್ ಸೈಡ್ ಪಾರ್ಟ್ ಆಫ್ ಅಲ್ಲಿ ಅವನ ಹೆಸರು ಬಂದು ಪೊರುವ ಅಂತ. ಬಟ್ ಮೇನ್ ವಿಲನ್ ಬಂದು ಬಾಬಿ ಡಿಯೋಲ್ ಅವರು. He's from Hindi industry. And final ಆಗಿ ಇದೆಲ್ಲ ವಾರ್ ಎಲ್ಲ ಆದ್ಮೇಲೆ ಇನ್ನೂ ಒಬ್ರು ವಿಲನ್ ಬರ್ತಾರೆ.
ಯಾರು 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 ಯಾರು?
ಒಳಕ್ಕೆ ನೀವು ಥಿಯೇಟ್ರಿಗೆನೆ ಹೋಗಿ ನೋಡಬೇಕು. ಆ್ಯಂಡ್ ಈ ಕಂಗುವಾ ಮೂವಿಯಲ್ಲಿ ಯೂಸ್ ಮಾಡಿರೋ ಕಾಸ್ಟ್ಯೂಮ್ಸ್, ಪರ್ಟಿಕ್ಯುಲರ್ ಆಗಿ ಹಿಸ್ಟಾರಿಕಲ್ ಪಾರ್ಟಲ್ಲಿ ಅವ್ರು ಯೂಸ್ ಮಾಡಿರೋ ಕಾಸ್ಟ್ಯೂಮ್ಸ್ ನಿಜವಾಗ್ಲೂ ಹಾಕೊಂಡು ಶೂಟ್ ಮಾಡೋಕ್ಕೆ ತುಂಬಾ ಕಷ್ಟ ಇದೆ. ಆ್ಯಸ್ ಅ ನಾವು ಆರ್ಟಿಸ್ಟ್ ಆಗಿ ನಮಗೆ ಗೊತ್ತಿರುತ್ತೆ ಆ ಕಷ್ಟ ಏನಂತ. ಯಾಕೆಂದರೆ ಒಂದಿನ ಶೂಟ್ ಮಾಡ್ಬೋದು, ಆ ಥರ ಕಾಸ್ಟ್ಯೂಮಲ್ಲಿ 2 ದಿನ ಶೂಟ್ ಮಾಡ್ಬೋದು. ಬಟ್ ಕಂಟಿನ್ಯೂಸ್ ಆಗಿ ತುಂಬ ದಿನಗಳವರೆಗೆ ಅದೇ ಥರ ಶೂಟ್ಗೆ ಕಾಸ್ಟ್ಯೂಮ್ ಹಾಕೊಂಡು ಮಾಡೋದು ತುಂಬಾ ಕಷ್ಟ ಇದೆ. ಮತ್ತು ಆ ಫೈಟಿಂಗ್ ಸೀನ್ಸ್ ಆಗಿರ್ಬೋದು, ಆ ಸ್ಟ್ರಗಲು ಆರ್ಟಿಸ್ಟ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ನೆಕ್ಸ್ಟ್ ಬಂದು ಸಾಂಗ್ಸ್. ಸಾಂಗ್ಸಲ್ಲಿ ಹೇಳಬೇಕಂದ್ರೆ ನನ್ನ ಫೇವ್ರೆಟ್ ಸಾಂಗ್ ಬಂದು ಯೋಲೆ, ಮಸ್ತಾಗಿದೆ ಸಾಂಗು. ಸೊ ಡ್ಯಾನ್ಸ್ಗೂ ಕೂಡ ಇದು ತುಂಬಾನೇ ಚೆನ್ನಾಗಿದೆ.
ಅಂಡ್ ಅವರ ಯೂಸ್ ಮಾಡಿರೋ ಓವರ್ ಆಲ್ ಮೂವಿ ಚೆನ್ನಾಗಿದೆ. ಥಿಯೇಟರ್ಗೆ ಹೋಗಿ ನೀವು ಒಂದ್ಸರಿ ನೋಡಿ. ನೀವು ಮನೇಲೇ ಕೂತ್ಕೊಂಡು ಆ ಮೂವಿ ಚೆನ್ನಾಗಿದೆಯಾ, ಈ ಮೂವಿ ಚೆನ್ನಾಗಿದೆಯಾ, ರಿವ್ಯೂ ಹೇಗಿದೆ ಅಂತ ಕೇಳೋ ಬದಲು ನೀವೇ ಹೋಗಿ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಆರ್ಟಿಸ್ಟ್ಗೂ ಕೂಡ ಬೆಲೆ ಸಿಗುತ್ತೆ. ಸಿನಿಮಾ ಮಾಡೋರ್ಗೆ ಅವ್ರು ಮಾಡೋ ಕೆಲಸಕ್ಕೆ ಪ್ರತಿಫಲ ಏನು ಗೊತ್ತಾ? ನೀವು ಅವ್ರಿಗೆ ಕೊಡೋ ಹಿಟ್. ಅಂದ್ರೆ ನೀವು ಥಿಯೇಟ್ರಿಗೆ ಹೋಗಿ ಮೂವಿ ನೋಡೋದು, ಸೊ ಅದೇ ಒಂದು ದೊಡ್ಡ ಗೆಲುವು ಅಂತ ಹೇಳ್ಬೋದು. ಹೇಳ್ತಾ ಕಂಗುವ ಮೂವಿ ರಿವ್ಯೂನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಫಿಲಮ್ನ ರಿವ್ಯೂ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡೋ ಸಮಯ ಬಂದಿದೆ. Thank you so much ಎಲ್ಲರಿಗೆ. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ನನಗೆ ಕೊಡ್ತಾ ಇರಿ ಅಂತ ಹೇಳ್ತಾ ಲವ್ you all, bye.